ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಬಾನಿಗೊಂದು ಎಲ್ಲೆ ಎಲ್ಲಿದೆ. ಆಸೆ ಎಂಬ ಬಿಸಿಲು ಕುದುರೆ ಯಾಕೆ ಏರುವೆ, ಮರಳು ಗಾಳಿಯಲ್ಲಿ ಸುಮ್ಮನೇಕೆ ಅಲೆಯುವೆ? ಆಸೆ ಎಂಬ ಕುದುರೆ ಏಕೆ ಏರುವೆ, ಮರಳು ಗಾಡಿಯಲ್ಲಿ ಸುಮ್ಮನೇಕೆ ಅಲೆಯುವೆ? ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೆಂದು ನಡೆಯದು. ವಿಷಾದಿಸು ವಿನೋದವಾಗಲಿ, ಏನೇ ಆಗಲಿ ಅವನೇ ಕಾರಣ. ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅವನೇ ಕಾರಣ. ಬಾಳಿಗೊಂದು ಕೊಂಡೆಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಹುಟ್ಟು ಸಾವು ಬಾಳಿನ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು. ಹುಟ್ಟು ಸಾವು ಬಾಳಿನ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು. ಹರುಷ ಒಂದೇ ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲಿ. ಹರುಷ ಒಂದು ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲಿ. ದುರಾಸೆ ಏತಕ್ಕೆ ನಿರಾಸೆ ಏತಕ್ಕೆ, ಆಡ ಬಂದರು ಅವನೇ ಕಾಣಿಕೆ. ದುರಾಸೆ ಏತಕ್ಕೆ ನಿರಾಸೆ ಏತಕ್ಕೆ, ಆಡಲು ಬಂದರು ಅವನೇ ಕಾಣಿಕೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಈ ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ನಿಧಾನಿಸು ನಿಧಾನಿಸು.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಾಂಗು ತುಂಬಾ ಅರ್ ಅರ್ಥಪೂರ್ಣವಾಗಿ ಸಾಂಗ್ ಇದೆ. ಅಂದರೆ ಇದರ ಅರ್ಥ, ಮನುಷ್ಯ ಯಾವುದೇ ಅದಕ್ಕಾದರೂ ಅಷ್ಟೇ ಆಸೆ ಪಡಬಾರ್ದು. ಯಾವುದು ನಮ್ಗೆ ಏನು ದಕ್ಕಬೇಕೋ ಅದೇ ದಕ್ಕಕ್ಕೆ ಸಾಧ್ಯ ವಿನಃ ನಾವು ಅಂದ್ಕೊಂಡಾಗೆ ಏನೂ ನಡೆಯಲ್ಲ. ಎಲ್ಲ ನಿಜ. ದೇವರ ಅವನ ಮುಂದೆ ನಮ್ಮ ಆಟ ಏನೂ ನಡೆಯಲ್ಲ. ಅವನೇನು ಕೊಡಬೇಕು ಅದು ಕೊಡ್ತಾನೆ, ಏನು ಕೊಡಲ್ಲ ಅದು ಕೊಡೋಕ್ಕಾಗಲ್ಲ.